ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ Prathap Simhaಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋ ಮಾತುಗಳು ಹೆಚ್ಚಾಗ್ತಾ ಇದೆ. ಹೀಗಾಗಿ pratap simha ಅಭಿಮಾನಿಗಳು ಧರಣಿಗೆ ಮುಂದಾಗಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಮೈಸೂರು ಹಿನಕಲ್ ಫ್ಲೈಓವರ್ ಕೆಳಗಡೆ ಧರಣಿ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಹಾಲಿ ಸಂಸದ Prathap Simhaಗೆ BJP Ticket ನೀಡಬೇಕು ಅಂತ ಹೇಳಿ ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಮೈಸೂರು ಕ್ಷೇತ್ರದ ಟಿಕೆಟ್ pratap simha ಬದಲು yaduveer wadiyarಗೆ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ.
ಚಿತ್ರದುರ್ಗ ನಗರದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ಕಚೇರಿಯಲ್ಲಿ ಪಿಎಂ ಸುರಾಜ್ ಫಲಾನುಭವಿಗಳೊಂದಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವರ್ಚುವಲ್ ಮೂಲಕ ಸಂವಾದವನ್ನ ನಡೆಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಭಾಗಿಯಾಗ್ತಾ ಇದ್ದಾರೆ. ಬಳಿಕ ನಗರದ ತರಾಸು ರಂಗಮಂದಿರದಲ್ಲಿನ ಲೋನ್ ಮೇಳ ಆಯೋಜನೆ ಮಾಡಲಾಗಿದ್ದು, ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ರಾಜ್ಯ ಖಾತೆ ಸಚಿವ ಎ ನಾರಾಯಣಸ್ವಾಮಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ಫಲಾನುಭವಿಗಳಿಗೆ ಸಾಲ ಮಂಜೂರಾತಿ ಪತ್ರ ವಿತರಣೆಯನ್ನ ಮಾಡಲಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಇವತ್ತು ಉದ್ಘಾಟನೆ ಆಗಬೇಕಾಗಿದ್ದ ಮಿನಿ ವಿಧಾನಸೌಧ ಮುಂಭಾಗ ರೈತರು ಅಹೋರಾತ್ರಿ ಧರಣಿಯನ್ನ ಮಾಡಿದ್ದಾರೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ದಿಢೀರ್ ಪ್ರತಿಭಟನೆಗೆ ಇಳಿದಿದ್ದು, ತಮ್ಮ ಬೇಡಿಕೆ ಈಡೇರಿಸದೇ ಇದ್ದಲ್ಲಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದು ವೇಳೆ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಪ್ರಯತ್ನ ಮಾಡಿದ್ರೆ ಉಗ್ರವಾದ ಹೋರಾಟ ಮಾಡುವುದಾಗಿ ರೈತ ಮುಖಂಡ ದಿನೇಶ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಲ್ಲದೆ ಮಿನಿ ವಿಧಾನಸೌಧದ ಮುಂಭಾಗವೇ ಅಡುಗೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮೆಜೆಸ್ಟಿಕ್ ಸಮೀಪದ ಓಕ್ಲಿಪುರಂ ಜಂಕ್ಷನ್ ಅಷ್ಟಪಥ ಕಾರಿಡಾರ್ ಇಂದು ಲೋಕಾರ್ಪಣೆ ಆಗಲಿದೆ. ಈ ಕಾರಿಡಾರ್ ಗಾಂಧಿನಗರ, ಮೆಜೆಸ್ಟಿಕ್, ಬೆಂಗಳೂರು ನಗರ ರೈಲ್ವೆ ನಿಲ್ದಾಣ, ಮಲ್ಲೇಶ್ವರ, ರಾಜಾಜಿನಗರ ಕಡೆ ಸಂಪರ್ಕವನ್ನು ಕಲ್ಪಿಸಲಿದೆ. ರಾಜ್ಯ ಹಾಗೂ ಹೊರ ಜಿಲ್ಲೆಗಳಿಗೂ ಈ ಜಂಕ್ಷನ್ ಮೂಲಕವೇ ತಲುಪಬೇಕಾಗಿದೆ. ಈ ಯೋಜನೆಗೆ 165 ಕೋಟಿ ವೆಚ್ಚ ಮಾಡಲಾಗಿದೆ. ರೈಲ್ವೆ ಕೆಳಸೇತುವೆಗಾಗಿ ಚೆನ್ನೈ ಹಳಿಗಳ ಕೆಳಗೆ ವಾಹನ ಸಂಚಾರಕ್ಕಾಗಿ 4 RCC ಬಾಕ್ಸ್ಗಳು ಹಾಗೂ ತುಮಕೂರು ಮಾರ್ಗದ ಹಳಿಗಳ ಕೆಳಗೆ 4 RCC ಬಾಕ್ಸ್ಗಳ ಅಳವಡಿಕೆಯನ್ನ ಮಾಡಲಾಗಿದೆ. ಫೈನಲಿ ಸಾಕಷ್ಟು ವರ್ಷಗಳ ಬಳಿಕ ಇದು ಉದ್ಘಾಟನೆ ಆಗ್ತಾ ಇದೆ.
ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ನಡೀತಿರುವಂತಹ ರೈತರ ಹೋರಾಟ ಬೆಂಬಲಿಸಿ ದಾವಣಗೆರೆಯಲ್ಲಿ ರೈತರು ಪಂಜಿನ ಮೆರವಣಿಗೆಯನ್ನ ಮಾಡಿದ್ದಾರೆ. ರೈತ ಸಂಘ, ಹಸಿರು ಸೇನೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ಪಂಜಿನ ಮೆರವಣಿಗೆಯನ್ನ ಮಾಡಲಾಯಿತು. ದಾವಣಗೆರೆ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತದವರೆಗೂ ಪಂಜಿನ ಮೆರವಣಿಗೆಯನ್ನ ಮಾಡಿದ್ದು, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ರೈತರಿಗೆ ನೀಡ್ತಿರುವಂತಹ 6,000 ರೂಪಾಯಿ ಹಣವನ್ನ 25,000ಕ್ಕೆ ಹೆಚ್ಚು ಮಾಡಬೇಕು, ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುವ ಕಾನೂನು ರೂಪಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಲಾಯಿತು.
ಅಳೆದು ತೂಗಿ ಅಭ್ಯರ್ಥಿಗಳ ಪಟ್ಟಿ ರೆಡಿ ಮಾಡ್ತಾ ಇರುವಂತ ಕಾಂಗ್ರೆಸ್ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಅಚ್ಚರಿಯ ಅಭ್ಯರ್ಥಿ ಹಾಕೋದಕ್ಕೆ ಮುಂದಾಗಿದೆ. ಗೋವಿಂದರಾಜನಗರ ಶಾಸಕ ಪ್ರಿಯಾಕೃಷ್ಣ ಅವರ ಹೆಸರನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಲಿಕ್ಕೆ ಮುಂದಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಪ್ರಿಯಾಕೃಷ್ಣ ಹೆಸರನ್ನ ರಾಜ್ಯ ನಾಯಕರು ಮುಂದಿಟ್ಟಿದ್ದಾರಂತೆ. ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧಿಸುವುದಕ್ಕೆ ಕಾಂಗ್ರೆಸ್ನ ಬಹುತೇಕ ನಾಯಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲುಂಡಿದ್ದಂಥ ಕುಸುಮಾ ಕೂಡ ಸ್ಪರ್ಧೆಗೆ ಹಿಂಜರಿದ ಕಾರಣ ಈಗ ಗೋವಿಂದರಾಜನಗರ ಶಾಸಕರಾಗಿರುವಂಥ ಪ್ರಿಯಾ ಕೃಷ್ಣ ಹೆಸರು ಮುಂಚೂಣಿಗೆ ಬಂದಿದೆ. ಇನ್ನು ಬೆಂಗಳೂರು ದಕ್ಷಿಣಕ್ಕೆ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿಯನ್ನ ಕಣಕ್ಕಿಳಿಸಿದ್ರೆ ಸೆಂಟ್ರಲ್ನಿಂದ ಮನ್ಸೂರ್ ಅಲಿಖಾನ್ ಸ್ಪರ್ಧಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಕಲಬುರಗಿಯಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಗೆ ಆಗ್ರಹಿಸಿ ಸಮಾವೇಶ ನಡೆಯಿತು. ಈ ವೇಳೆ ಮಾತನಾಡಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ನಾನು ನನ್ನ ಜೀವನದಲ್ಲಿ ವಾಜಪೇಯಿ, ಅಡ್ವಾಣಿ ಬಿಟ್ಟರೆ ಯಾರಿಗೂ ಕಾಲ್ ಮುಟ್ಟಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಬಿಎಸ್ವೈಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಈಗ ಸಮಾವೇಶದ ಹೆಸರಲ್ಲಿ ಹಲವರು ಲೀಡರ್ ಆಗ್ತೀನಿ ಅಂತ ತೋರಿಸ್ತಾ ಇದ್ದಾರೆ, ಯಾರ್ಯಾರಿಗೋ ಅಪ್ಪಾಜಿ ಅಂತ ಹೇಳಿ ಕಾಲಿಗೆ ಬೀಳ್ತಾ ಇದ್ದಾರೆ ಅಂತ ಬಿಎಸ್ವೈಗೆ ಟಾಂಗ್ ಕೊಟ್ರು.
ಎಲ್ಲರೂ ಏನು ಮಾಡ್ಲಕತ್ತಾರ, ನನ್ನ ಸಮಾಜ ನಂದು ಇಷ್ಟು ಕಂಟ್ರೋಲ್ ಐತೆ ತೋರಿಸ್ಲಕ್ಕ ಸಮಾವೇಶ ಮಾಡ್ತಾರೆ. ಅವ್ರನ್ನ ಹೊಗಳೋದೆ ಹೊಗಳೋದೆ ಹೊಗಳೋದೆ, ಅಪ್ಪಾಜಿ ಅಪ್ಪಾಜಿ ಅನ್ನೋದು.
ಲೋಕಸಭಾ ಚುನಾವಣೆಯ ಸಂಬಂಧ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಜ್ಯ ಪ್ರವಾಸ ನಿಗದಿಯಾಗಿದೆ. ಮೊದಲ ಹಂತದಲ್ಲಿ 2 ಜಿಲ್ಲೆಗಳಲ್ಲಿ ಪ್ರಧಾನಿ ಮೋದಿ ಮಹಾ ರ್ಯಾಲಿಯನ್ನು ನಡೆಸಲಿದ್ದಾರೆ. ಮಾರ್ಚ್ 16ರಂದು ಕಲಬುರಗಿಗೆ ಬರಲಿರುವಂಥ ಮೋದಿ ಮಲ್ಲಿಕಾರ್ಜುನ ಖರ್ಗೆ ಭದ್ರಕೋಟೆಯಿಂದಲೇ ಪ್ರಚಾರವನ್ನು ನಡೆಸಲಿದ್ದಾರೆ. ಇನ್ನು ಮಾರ್ಚ್ 18ರಂದು ಶಿವಮೊಗ್ಗದಲ್ಲಿ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೋದಿ ಈ ಮೊದಲು ಇದೇ 15ರಿಂದ 4 ದಿನ ರಾಜ್ಯ ಪ್ರವಾಸವನ್ನು ಕೈಗೊಳ್ಳುವ ಬಗ್ಗೆ ತೀರ್ಮಾನವನ್ನು ಮಾಡಲಾಗಿತ್ತು. ಕೋಲಾರದಿಂದ ಪ್ರವಾಸವನ್ನು ಮಾಡಬೇಕಾಗಿತ್ತು. ಆದರೆ ಆ ಪ್ರವಾಸದಲ್ಲಿ ಚೇಂಜಸ್ ಆಗಿರುವಂಥದ್ದು. ಈಗ ಕೇವಲ 2 ಜಿಲ್ಲೆಗೆ ಮಾತ್ರ ಸೀಮಿತಗೊಳಿಸಲಾಗಿದೆ.
ಟಿಕೆಟ್ ಟೆನ್ಷನ್ನಲ್ಲಿರುವಂತಹ ಸಿಟಿ ರವಿ ಜೊತೆ ಬಿಜೆಪಿ ಹೈಕಮಾಂಡ್ ಮಾತನಾಡಿದೆ. ಚಿಕ್ಕಮಗಳೂರಿನಲ್ಲಿ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನ ಶುರುವಾಗಿದ್ದ ಬಗ್ಗೆ ದೆಹಲಿ ಮಟ್ಟದಲ್ಲೂ ಚರ್ಚೆಯಾಗಿದೆ. ಹೀಗಾಗಿ ದೆಹಲಿಗೆ ತೆರಳಿದ ಸಿಟಿ ರವಿ ಅವರನ್ನ ಪಕ್ಷದ ವರಿಷ್ಠರು ಭೇಟಿ ಮಾಡಿದ್ದಾರೆ ಎನ್ನಲಾಗಿದೆ. ಚುನಾವಣೆ ಸಮಿತಿ ಸಭೆ ನಡೆದಾಗ ಪಕ್ಷದ ಕಚೇರಿಯಲ್ಲೇ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನ ನಡೆದಿತ್ತು. ಈ ನಡುವೆ ಇದೀಗ ಸಿಟಿ ರವಿ ಅವರಿಗೆ ಬಿಜೆಪಿ ಹೈಕಮಾಂಡ್ ದಿಢೀರ್ ಬರೋದಕ್ಕೆ ಹೇಳಿದ್ದು ಕುತೂಹಲ ಮೂಡಿಸಿದೆ.
ಈಗಾಗಲೇ ಆರಂಭವಾಗಿರುವಂತಹ 5, 8 ಮತ್ತು 9ನೇ ತರಗತಿಗಳ ಬೋರ್ಡ್ ಪರೀಕ್ಷೆಗೆ ಸುಪ್ರೀಂ ಕೋರ್ಟ್ ಮಂಗಳವಾರ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಹೀಗಾಗಿ ಶಿಕ್ಷಣ ಇಲಾಖೆ ಪರೀಕ್ಷೆಗಳನ್ನು ಮುಂದೂಡಿದೆ. 5, 8, 9 ಮತ್ತು 11ನೇ ತರಗತಿಗಳಿಗೆ ಬೋರ್ಡ್ ಪರೀಕ್ಷೆ ನಡೆಸಲಿಕ್ಕೆ ಅನುಮತಿ ನೀಡಿದಂಥ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದ್ವು. ಇದರ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ ಪರೀಕ್ಷೆಗಳನ್ನು ನಡೆಸದಂತೆ ತಡೆ ನೀಡಿದೆ. ಸುಪ್ರೀಂ ಕೋರ್ಟ್ ತಡೆ ನೀಡಿರುವಂಥ ಹಿನ್ನೆಲೆಯಲ್ಲಿ 5, 8, 9 ಮತ್ತು 11ನೇ ತರಗತಿಯ ಬೋರ್ಡ್ ಪರೀಕ್ಷೆಗಳನ್ನು ಶಿಕ್ಷಣ ಇಲಾಖೆ ಮುಂದೂಡಿದೆ. ಈ ಬಗ್ಗೆ ಶಾಲಾ ಶಿಕ್ಷಣ ಇಲಾಖೆ ಆದೇಶವನ್ನು ಹೊರಡಿಸಿದೆ.
ಯಾದಗಿರಿ ಜಿಲ್ಲೆಯಲ್ಲಿ ತಲೆದೋರಿರುವಂತಹ ಜಲಕ್ಷಾಮಕ್ಕೆ ರೈತರು ತತ್ತರಿಸಿ ಹೋಗ್ತಾ ಇದ್ದಾರೆ. ಜಾನುವಾರುಗಳಿಗೆ ಕುಡಿಯೋ ನೀರು ಹಾಗೂ ಮೇವು ಒದಗಿಸೋದೇ ದೊಡ್ಡ ಸವಾಲಾಗ್ಬಿಟ್ಟಿದೆ. ಹೀಗಾಗಿ ಜಾನುವಾರುಗಳನ್ನ ಮಾರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾದಗಿರಿ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವಂತಹ ಜಾನುವಾರು ಮಾರುಕಟ್ಟೆಗೆ ತಂಡೋಪತಂಡವಾಗಿ ಬಂದು ಜಾನುವಾರು ಮಾರಾಟ ಮಾಡ್ತಾ ಇದ್ದಾರೆ. ಲಕ್ಷ ಲಕ್ಷ ಕೊಟ್ಟು ಖರೀದಿ ಮಾಡಿದ್ದ ಜಾನುವಾರುಗಳನ್ನ ಸಿಕ್ಕಷ್ಟು ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ. ನಮಗೆ ಕುಡಿಯೋಕ್ ನೀರಿಲ್ಲ, ಇನ್ನು ದನ ಕರುಗಳನ್ನ ಸಾಕೋದಾದ್ರೂ ಹೆಂಗೆ? ಹೀಗಾಗಿ ಜಾನುವಾರುಗಳನ್ನ ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ಬೇರೆ ಊರಿಗೆ ದುಡಿಯೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ರೈತರು.
ಕರವಳಿಗೆ ಕುಡ್ಲಿಕ್ಕೆ ನೀರಿಲ್ಲ ರೀ, ಮೇವು ಹಾಕಕ್ಕೆ ಮೇವಿಲ್ಲ ರೀ. ಆದ ಕಾರಣಕ್ಕೆ ಬರಗಾಲ ಬಿದ್ದಂಗೆ ಆಗ್ಯದ, ಅದಕ್ಕೆ ಮೇವಿಲ್ದದಕ್ಕೆ ನಾವು ಮಾರಕ್ಕೆ ಬಂದೇವೆ ರೀ.
ಈಗ ಬೇಜಾರಾಗಲ್ಲ ನಿಮಗೆ?
ಬೇಜಾರಾದ್ರೆ ಮತ್ತು ಮೇವಿಲ್ಲಲ್ಲ ರೀ, ನಮ್ಮ ಹೊಟ್ಟಿಗೆ ಬದುಕಕ್ಕೆ ತಿಪ್ಪಲಿಲ್ಲ, ದನಗಳು ಯಾವಾಗ ಬದುಕ್ಬೇಕು ರೀ? ಆ ಕಾರಣಕ್ಕೆ ಮಾರಕತ್ತೀವಿ ರೀ. ಬಂದಟ ಬರಲಿ ಮಾರಮ್ಮಂತ ಮಾರಾಕತ್ತೀವಿ.
ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಉದ್ಭವಿಸಿದೆ. ಹೀಗಾಗಿ ಬೆಂಗಳೂರಲ್ಲಿ ಈಜುಕೊಳಗಳಿಗೆ ಕಾವೇರಿ ನೀರನ್ನು ಬಳಸಬಾರದು ಅಂತ ಬೆಂಗಳೂರು ಜಲಮಂಡಳಿ ಆದೇಶವನ್ನು ಮಾಡಿದೆ. ಒಂದು ವೇಳೆ ಸ್ವಿಮ್ಮಿಂಗ್ ಪೂಲ್ಗಳಿಗೆ ಕುಡಿಯುವ ನೀರನ್ನು ಬಳಸಿದರೆ 5,000 ದಂಡ ವಿಧಿಸಲಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡಲಾಗಿದೆ. ನಗರದ ಎಲ್ರಿಗೂ ಕೂಡ ಕುಡಿಯುವ ನೀರು ಪೂರೈಕೆ ಮಾಡುವುದು ಅವಶ್ಯಕವಾಗಿದೆ. ಹೀಗಾಗಿ ನೀರು ಪೋಲಾಗುವುದನ್ನು ತಡೆಯಲಿಕ್ಕೆ ಈ ಕ್ರಮ ಕೈಗೊಳ್ಳಲಾಗಿದೆ. ನಿಯಮ ಉಲ್ಲಂಘಿಸಿದ್ರೆ ಮೊದಲು 5,000, ಬಳಿಕ ಉಲ್ಲಂಘಿಸಿದ್ರೆ 5,500 ರೂಪಾಯಿ ದಂಡದ ಜೊತೆಗೆ ಮಾಲೀಕರ ವಿರುದ್ಧ ಕೇಸ್ ದಾಖಲಿಸಲಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡಲಾಗಿದೆ. ನಿರ್ಬಂಧಗಳನ್ನು ಉಲ್ಲಂಘಿಸಿರುವಂಥದ್ದು ಕಂಡು ಬಂದರೆ ಸಾರ್ವಜನಿಕರು 1916ಗೆ ಕರೆಯನ್ನ ಮಾಡಬಹುದು ಅಂತ ತಿಳಿಸಲಾಗಿದೆ.
ವಿಜಯಪುರದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ವಿಜಯಪುರ ಜಿಲ್ಲೆಯ ಕರಾಡದೊಡ್ಡಿ ಗ್ರಾಮಸ್ಥರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಕರಾಡದೊಡ್ಡಿಯಿಂದ 1 ಕಿಲೋಮೀಟರ್ ದೂರ ಹೋಗಿ ಕುಡಿಯೋ ನೀರನ್ನ ತರ್ತಾ ಇದ್ದಾರೆ. ಅಪಾಯವನ್ನು ಲೆಕ್ಕಿಸದೆ ಬಾವಿಗಿಳಿದು ಮಹಿಳೆಯರು ನೀರನ್ನ ತರ್ತಾ ಇದ್ದಾರೆ. ಬಾವಿಗಿಳಿದು ನೀರು ತರುವ ವೇಳೆ ಸ್ವಲ್ಪ ಯಾಮಾರಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. 300ಕ್ಕೂ ಅಧಿಕ ಕುಟುಂಬಗಳು ಕರಾಡದೊಡ್ಡಿ ಗ್ರಾಮದಲ್ಲಿವೆ. ಆದರೂ ಇಲ್ಲಿನ ಜನರಿಗೆ ಕುಡಿಯೋ ನೀರು ಸಿಗ್ತಾ ಇಲ್ಲ. ಟ್ಯಾಂಕರ್ ಮೂಲಕವಾದರೂ ನೀರು ಪೂರೈಸಿ ಅಂತ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ.
ನೀರಿಂದ ಭಾಳ ತಾಪ ನಡ್ದದೆ ರೀ. ನೀರಿಲ್ಲ ಏನಿಲ್ಲ, ನೀರಿಂದ ಭಾಳ ತಾಪ ನಡ್ದೈತೆ ರೀ. ನೀರಿಂದ ಭಾಳ ತಾಪ ಐತಿ ಮತ್ತು ಕುಡ್ಲಿಕ್ಕೆ ನೀರಿಲ್ಲ ಏನಿಲ್ಲ. ಮತ್ತು ಪಂಚಾಯ್ತಿ ಒಳಗೆ ಏನದು ಓಟ್ ಹಾಕ್ಲಕ್ಕ ಒಳ್ಳೆ ಮಾಡ್ತಾರೆ, ಅಟ ಓಟ್ ಹಾಕಿದ್ರೆ ಆಯಿತು, ಮುಗೀತು ಅವ್ರದ್ದು. ಮಾಡ್ತಾರೆ ಮಾಡ್ತಾರೆ ಅಂತಾರೆ, ಮಾಡಿಲ್ಲ ಏನಿಲ್ಲ. ನೀರಿಂದ ಭಾಳ ಗೋಳು ನಡ್ದದೆ ರೀ. ಬಾಯಾಗ ನೀರು ಇಳಿತೇವೆ ರೀ, ಬಾಯಾಗ ಏನೋ ಒಂದು ಬಿದ್ದರೆ ಏನು ಸತ್ರೆ ಏನದು ಆ ಬಾವಿ ಮೇಲೆ ಬರ್ತೈತೆ ಏನು ಯಾರ ಮೇಲೆ ಬರ್ತೈತೆ ರೀ ಅದು ಹೆಸರು? ಅವ್ರು ಯಾರ್ದು ಬಾವಿ ಐತಿ ಅವ್ರ ಮೇಲೆ ಬರ್ತದೆ ರೀ ಅದು. ಕುಡ್ಲಿಕ್ಕೆ ನಾವು ಬರ್ತೇವೆ ರೀ. ಕುಡ್ಲಿಕ್ಕೆ ಬಂದ್ರೆ ಆ ಹುಡುಗರು ಬರ್ತಾವೆ, ಇದು ಬರ್ತಾವೆ ರೀ. ಒಂದು ಬಿತ್ತು ಅಂದ್ರೆ ಏನು ಮಾಡೋದು ರೀ?
MB Patil ನೀರು ಕೆನಲ್ ನೀರು ಬಿಟ್ಟಾರ ಸರ್, ಕೆರೆ ತುಂಬ್ಸೋ ಯೋಜನ್ಯಾಗ ರೀ ಒಂದು ಸ್ವಲ್ಪ ಬಾವಿಗೆ ನೀರು ಬಂದಾರ ಸರ್. ಈಗ ರೀ ನಮ್ಗೆ ದಡ್ಡಿ ಭಾಳ ಕುಡಿಯೋ ನೀರಿನ ಸಮಸ್ಯೆ ಅದ ರೀ ಸರ್. ಆ್ಯಕ್ಚುಲಿ ಸರ ಮುಂಜಾನೆ ಹುಡುಗರು ಸಣ್ಣ ಹುಡುಗರು ಯಾವಾದ್ರೆ.
ಕೋಲಾರದಲ್ಲಿ ಬೇಸಿಗೆ ಆರಂಭದ ತಾಪಮಾನಕ್ಕೆ ಕೆರೆಗಳು ಬತ್ತಿ ಹೋಗ್ತಾ ಇದ್ದಾವೆ. ಕೋಲಾರ ಜಿಲ್ಲೆಯ 490 ಗ್ರಾಮಗಳಲ್ಲಿ ನೀರಿಗಾಗಿ ಹಾಹಾಕಾರ ಎದುರಾಗಿದೆ. ಕೆಸಿ ವ್ಯಾಲಿ ಯೋಜನೆಯಿಂದ 70 ಕೆರೆಗಳು ತುಂಬಿದ್ರೂ ಕೂಡ ಸಂಸ್ಕರಿಸದ ನೀರು ಕುಡಿಲಿಕ್ಕೆ ಹಾಗೂ ಬಳಸಲಿಕ್ಕೆ ಯೋಗ್ಯವಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಹೈನುಗಾರಿಕೆ ಹಾಗೂ ಕೃಷಿ ಚಟುವಟಿಕೆಗೂ ಕೂಡ ನೀರಿಲ್ಲದೆ ಪರದಾಡುವಂತ ಆತಂಕ ಎದುರಾಗಿದೆ.
ನೀರು ಕಡಿಮೆ ಆಗ್ತಾ ಆಗ್ತಾ ನೀರು ಸಮಸ್ಯೆ ಬಂದೇ ಬರ್ತದೆ. ನೀರು ಈ ಕೆರೆಯಲ್ಲಿರೋಷ್ಟು ದಿನ ಕುಡಿಸ್ಬೋದು, ಖಾಲಿ ಆಗೋಯ್ತಂದ್ರೆ ಮನೆಗೆ ಹೊಡ್ಕೊಂಡೋಗಿ ಮನೆಗಳಾದರೂ ಕುಡಿಸ್ಬೇಕು.
ಮೇವು ಇದೇ ಥರ ಒಣಗಿರೋದು ಹುಲ್ಲು ಅಂತ ಏನೋ ಇದ್ದ ಮಟ್ಟಿಗೆ ಮೇಯ್ತದೆ ಸರ್. ಈ ಸಲ ಹೇಳ್ಬೇಕಂದ್ರೆ ತುಂಬ ಜಾಸ್ತಿನೇ ಇದೆ. ಮೇಯಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಬಿಡೋಕ್ಕಾಗಲ್ಲ. ಮನೆಗೆ ಹೋಗ್ಬಿಟ್ಟು ಏನಾನು ಸ್ವಲ್ಪ ಮೇವು ಕೊಡಬೇಕು, ಬೂಸ ಆ ಥರ ಮೇವು ಕೊಡಬೇಕು. ಇನ್ನೊಂದು 2-3 ತಿಂಗಳು ಇರ್ಬೋದು ಅಷ್ಟೇ. ಮಳೆ ಬಂದರೆ ನೀರು.
ನಮಗೆ ಎರಡು ಸಲ ಏನು ಕಂಟಿಂಜೆನ್ಸಿ ಪ್ಲ್ಯಾನ್ ಮಾಡಿದ್ವಿ, ಹೋದ ತಿಂಗಳವರೆಗೂ ಆಯಿತು. ಅದರಲ್ಲಿ ಎಲ್ಲೂ ನಮಗೆ ಮತ್ತೆ ನಾವು ವರ್ಕ್ ಮಾಡಬೇಕಾದಂಥದ್ದು, ಟ್ಯಾಂಕರ್ ಸಪ್ಲೈ ಮಾಡೋಂಥ ಅವಶ್ಯಕತೆ ಬಂದಿಲ್ಲ. ಎಲ್ಲೂ ನಮ್ಮ ಇರೋವಂಥ ಈ ಬೋರ್ವೆಲ್ಸ್ ಎಲ್ಲೂ ಫೇಲ್ ಆಗೋದಾಗಲಿ ಬತ್ತು ಹೋಗೋದಾಗ ಆಗಲಿ ಆಗಿಲ್ಲ. ಕೆಲವು ಕಡೆ ನೀರು ಒಂದು ಸ್ವಲ್ಪ ಕಮ್ಮಿ ಆಗಿರೋಂಥದ್ದಿದೆ, ಅಲ್ಲೆಲ್ಲ ನಾವು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಬಟ್ ಎಲ್ಲೂ ಟ್ಯಾಂಕರ್.
ಕೊಪ್ಪಳದಲ್ಲಿ ಸಾಂಕ್ರಾಮಿಕ ರೋಗ ಹರಡ್ತಾ ಇದ್ರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿಲ್ಲ. ಶಾಖಾಪುರ ಗ್ರಾಮದಲ್ಲಿ ಚರಂಡಿ ನೀರು ರಸ್ತೆ ಮೇಲೆ ನಿಂತಿದೆ. ಶಾಖಾಪುರದ ಪಕ್ಕದ ಗ್ರಾಮದಲ್ಲಿ ಇತ್ತೀಚೆಗೆ ಚಿಕನ್ ಗುನ್ಯಾದಿಂದ ನಲುಗ್ತಾ ಇದ್ರು. ಆದರೂ ಗ್ರಾಮ ಪಂಚಾಯತ್ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿಲ್ಲ. ಗಲೀಜು ನೀರಿನಲ್ಲಿ ಸಂಚಾರ, ವಾಸನೆ ಹಾಗೂ ಸೊಳ್ಳೆಗಳ ಕಾಟದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಕೋಲಾರ ತಾಲೂಕಿನ ಚಂದ್ರಶೇಖರಪುರ ಗ್ರಾಮದ ಬಳಿಯ ಕೋಳಿ ಶೆಡ್ನಲ್ಲಿ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಮಾಡ್ತಾ ಇದ್ದವರಿಗೆ ಪೊಲೀಸರು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಅಕ್ರಮವಾಗಿ ದಾಸ್ತಾನು ಮಾಡಿದ 260 ಗ್ಯಾಸ್ ಸಿಲಿಂಡರ್ ಜೊತೆಗೆ ಗ್ಯಾಸ್ ರೀಫಿಲ್ಲಿಂಗ್ಗೆ ಬಳಸ್ತಾ ಇದ್ದ ಯಂತ್ರೋಪಕರಣಗಳನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಗಳಾದ ಕೆಆರ್ಪುರಂ ನಿವಾಸಿ ಶಫಿ ಹಾಗೂ ಗುರುಗಲ್ ಗ್ರಾಮದ ಪಾಪಣ್ಣ ಪರಾರಿಯಾಗಿದ್ದು, ವೇಮಗಲ್ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ.
2 ದಿನಗಳ ಕಾಲ ನಡೆದಂಥ ಐತಿಹಾಸಿಕ ಆನೆಗೊಂದಿ ಉತ್ಸವಕ್ಕೆ ತೆರೆಬಿದ್ದಿದೆ. ಕೊನೆಯ ದಿನವಾದಂಥ ನಿನ್ನೆ ನಟ ಶ್ರೀಮುರಳಿ, ಗಾಯಕಿ ಮಂಗ್ಲಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅಧ್ಯಕ್ಷತೆ ವಹಿಸಿದರು.
ನೃಸಿಂಹಂ ಭೀಷಣಂ ಭದ್ರಂ
ಆನೆಗೊಂದಿ ರಾಜವಂಶಸ್ಥರಾಗಿರುವಂಥ ಶ್ರೀಮತಿ ಲಲಿತಾ ಶ್ರೀರಂಗದೇವರಾಯಲು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕೆ ಮಹಾದೇವಿ, ಉಪಾಧ್ಯಕ್ಷೆ ಪೂರ್ಣಿಮಾ, ಜಿಲ್ಲಾಧಿಕಾರಿ ನಲಿನ್ ಅತುಲ್, ಜಿಲ್ಲಾ ಪಂಚಾಯತಿ ಸಿಇಒ ರಾಹುಲ್ ರತ್ನಂ ಪಾಂಡೆಯ ಎಸ್ ಹಾಗೆ ಯಶೋಧ ವಂಟಿಗೋಡಿ ಭಾಗಿಯಾಗಿದ್ರು.
ಮೃತ್ಯುಂ ನಮಾಮ್ಯಹಂ.
SP.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ನಮಾಮ್ಯಹಂ.
ನವದೆಹಲಿಯಲ್ಲಿ ಲೆಫ್ಟಿನೆಂಟ್ ಜನರಲ್ ವಿನಯ್ ಸಕ್ಸೇನಾ ವಾಸುದೇವ್ ಘಾಟ್ ಉದ್ಘಾಟನೆ ಮಾಡಿದ್ದಾರೆ. ವಾರಣಾಸಿಯಲ್ಲಿ ನಡೆಯುವಂಥ ಗಂಗಾರತಿ ರೀತಿಯಲ್ಲೇ ಇನ್ಮುಂದೆ ದೆಹಲಿಯಲ್ಲಿ ಯಮುನಾರತಿ ನಡೆಯಲಿದೆ.
ರಂಜಾನ್ ಆಚರಣೆ ಹಿನ್ನೆಲೆಯಲ್ಲಿ ದೆಹಲಿಯ ಜಾಮಾ ಮಸೀದಿ ಆವರಣದಲ್ಲಿ ಮುಸ್ಲಿಂ ಸಮುದಾಯದ ಜನ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಬಗೆ ಬಗೆಯ ಸಿಹಿ ತಿನಿಸುಗಳ ಮಾರಾಟ ಜೋರಾಗಿತ್ತು.
ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ತಮಿಳುನಾಡಿನ ಹಿರಿಯ ನಟರಾಗಿರುವಂತಹ ಕಮಲ್ ಹಾಸನ್ ಹಾಗೂ ವಿಜಯ್ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಪೌರತ್ವ ತಿದ್ದುಪಡಿ ಕಾಯ್ದೆಯ ಸಮಾನತೆಯ ಹಕ್ಕನ್ನ ಉಲ್ಲಂಘಿಸುತ್ತದೆ ಅಂತ ನಮ್ಮ ಪಕ್ಷದಿಂದಲೇ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ವಿ. ಈಗಲೂ ಇದನ್ನ ವಿರೋಧಿಸ್ತೇವೆ. ಒಂದು ವೇಳೆ ಜಾರಿ ಮಾಡೋದೇ ಆದರೆ ಶ್ರೀಲಂಕಾದಲ್ಲಿ ದೌರ್ಜನ್ಯಕ್ಕೆ ಒಳಗಾದಂಥ ತಮಿಳರನ್ನ ಕಾಯ್ದೆ ವ್ಯಾಪ್ತಿಗೆ ಸೇರಿಸಬೇಕು ಅಂತ ಕಮಲ್ ಹಾಸನ್ ಆಗ್ರಹಿಸಿದ್ದಾರೆ. ಇನ್ನು ನಟ ಕಮ್ ರಾಜಕಾರಣಿ ವಿಜಯ್ ಕೂಡ ಕೇಂದ್ರ ಸರ್ಕಾರದ ನಡೆಯನ್ನ ಖಂಡಿಸಿದ್ದಾರೆ. ದೇಶದ ಜನರು ಸೌಹಾರ್ದಯುತವಾಗಿ ಬದುಕ್ತಾ ಇದ್ದಾರೆ, ಅದನ್ನ ಕದಡ್ಲಿಕ್ಕೆ ಕೇಂದ್ರ ಸರ್ಕಾರ ಸಿಎಎ ಜಾರಿಗೆ ತಂದಿದೆ ಅಂತ ಕಿಡಿಕಾರಿದ್ದಾರೆ.
ಜಮ್ಮು ಮತ್ತು ಕಾಶ್ಮೀರ ನ್ಯಾಷನಲ್ ಫ್ರಂಟ್ ಸಂಘಟನೆಯನ್ನ 5 ವರ್ಷಗಳ ಕಾಲ ಕೇಂದ್ರ ಗೃಹ ಸಚಿವಾಲಯ ನಿಷೇಧಿಸಿದೆ. ಹುರಿಯತ್ ಕಾನ್ಫರೆನ್ಸ್ನ ಅಂಗಸಂಸ್ಥೆ ಜೆಕೆಎನ್ಎಫ್ ಅನ್ನ ತಕ್ಷಣವೇ ಜಾರಿಗೆ ಬರುವಂತೆ ಕಾನೂನು ಬಾಹಿರ ಸಂಘ ಅಂತ ಹೇಳಿ ಕೇಂದ್ರ ಗೃಹ ಸಚಿವಾಲಯವು ಘೋಷಣೆ ಮಾಡಿದೆ. ಜೆಕೆಎನ್ಎಫ್ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಇದು ದೇಶದ ಸಮಗ್ರತೆ, ಸಾರ್ವಭೌಮತೆ ಮತ್ತು ಭದ್ರತೆಗೆ ಹಾನಿಕರವಾಗಿದೆ ಅಂತ ಹೇಳಿ ಸರ್ಕಾರ ಹೇಳಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಕ್ಕೆ ಬೆಂಬಲಿಸಿ ಭಯೋತ್ಪಾದಕ ಚಟುವಟಿಕೆಗಳು ಮತ್ತು ಭಾರತ ವಿರೋಧಿ ಪ್ರಚಾರವನ್ನು ಬೆಂಬಲಿಸುವಲ್ಲಿ ಜೆಕೆಎನ್ಎಫ್ ಸದಸ್ಯರು ತೊಡಗಿಸಿಕೊಂಡಿದ್ದಾರೆ ಅಂತ ಸಚಿವಾಲಯ ಹೇಳಿದೆ.
ಜಾರ್ಖಂಡ್ನ ರಾಂಚಿಯಲ್ಲಿ ಕಾಂಗ್ರೆಸ್ನ ಶಾಸಕಿ ಅಂಬಾ ಪ್ರಸಾದ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದು ಸತತ 18 ಗಂಟೆಗಳ ಕಾಲ ಪರಿಶೀಲನೆ ನಡೆಸಿದ್ದಾರೆ. ನಿನ್ನೆ ಬೆಳಗ್ಗೆಯಿಂದ ತಡರಾತ್ರಿವರೆಗೂ ಕೂಡ ಇಡಿ ಅಧಿಕಾರಿಗಳು ಶಾಸಕಿ ಅಂಬಾ ಪ್ರಸಾದ್ ಮನೆಯಲ್ಲಿ ಶೋಧ ನಡೆಸಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಶಾಸಕಿ ಅಂಬಾ ಪ್ರಸಾದ್ ಬಿಜೆಪಿ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ. ಹಜಾರಿಬಾಗ್ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಕೊಡೋದಾಗಿ ಆಫರ್ ಕೊಟ್ಟಿದ್ರು, ಆದರೆ ನಾನು ಅದನ್ನು ನಿರಾಕರಿಸಿದ್ದೆ. ಈ ಕಾರಣದಿಂದಲೇ ನನ್ನ ಟಾರ್ಗೆಟ್ ಮಾಡಿ ಇಡಿ ದಾಳಿಯನ್ನು ನಡೆಸಿದೆ ಅಂತ ಹೇಳಿದ್ದಾರೆ. ಹಲವು RSS ನಾಯಕರು ಕೂಡ ನನ್ನ ಬಿಜೆಪಿಗೆ ಸೇರಿ ಸ್ಪರ್ಧಿಸುವಂತೆ ಒತ್ತಾಯವನ್ನು ಮಾಡಿದ್ದಾರೆ. ನಾನು ಕಾಂಗ್ರೆಸ್ನಲ್ಲೇ ಇರ್ತೀನಿ ಅಂದಿರೋದಕ್ಕೆ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದರು.
ವಿಮೆನ್ಸ್ ಪ್ರೀಮಿಯರ್ ಲೀಗ್ನ ಕೊನೆಯ ಪಂದ್ಯವನ್ನು ಆರ್ಸಿಬಿ ಗೆದ್ದು ಬೀಗಿದೆ. ಈ ಮೂಲಕ ಸೆಮೀಸ್ಗೆ ಎಂಟ್ರಿ ಕೊಟ್ಟಿದೆ. ದೆಹಲಿಯಲ್ಲಿ ನಡೆದ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ 7 ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿದೆ. ಮೊದಲು ಬ್ಯಾಟ್ ಮಾಡಿದ ಮುಂಬೈ ಇಂಡಿಯನ್ಸ್ 114 ರನ್ಗಳ ಟಾರ್ಗೆಟ್ ನೀಡಿತು. ಕೇವಲ 3 ವಿಕೆಟ್ ಕಳ್ಕೊಂಡು ಆರ್ಸಿಬಿ ಗುರಿ ಮುಟ್ಟಿದೆ.
ಬಾಕ್ಸ್ ಆಫೀಸ್ ಸುಲ್ತಾನ ಸಲ್ಮಾನ್ ಖಾನ್ ಸತತ ಸೋಲಿನ ಸುಳಿಯಲ್ಲಿದ್ದಾರೆ. ಒಂದು ಸ್ಟ್ರಾಂಗ್ ಕಮ್ಬ್ಯಾಕ್ಗಾಗಿ ಕಾಯ್ತಾ ಇದ್ದಾರೆ. ಹೀಗಾಗಿ ತಮಗೆ ಅವಶ್ಯಕವಾಗಿ ಬೇಕಾಗಿರುವಂತಹ ಹಿಟ್ಗಾಗಿ ತಮಿಳು ನಿರ್ದೇಶಕನ ಮೊರೆ ಹೋಗಿದ್ದಾರೆ. ಈ ಹಿಂದೆ ಅಮೀರ್ ಖಾನ್ಗೆ ಗಜನಿಯಂತಹ ಹಿಟ್ ಕೊಟ್ಟಂತ ಮುರುಘಾದಾಸ್ ಜೊತೆ ಸಿನಿಮಾ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಸಿನಿಮಾ ಮುಂದಿನ ವರ್ಷ ಈದ್ಗೆ ಬಿಡುಗಡೆ ಆಗುವಂತ ನಿರೀಕ್ಷೆ ಇದೆ.